ನನ್ನ ಹೆಸರು ಗಾಂಧಿ ಎ ಬಿ ರೆಡ್ಡಿ ಅಂತ. ಸೊ ಇದು ನನ್ನ ಮೊದಲನೇ cinema, written, directed and acted. So 2 ವರ್ಷ ಇದ್ರ ಮೇಲೆ, ಈ 2 ವರ್ಷ ಆಯಿತು ಈ ಪ್ರಾಜೆಕ್ಟ್ ಇದಾಗ. ಅದಕ್ಕೆ ಒಂದು 2 ವರ್ಷದ ಕನಸು ಅನ್ನೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿಂದಾನೇ ಈ ಕನಸಿತ್ತು ಆ್ಯಕ್ಟರ್ ಆಗಬೇಕು ಅಂತ. ಸೊ ದೇವ್ರ ದಯೆಯಿಂದ ಇವತ್ತು ನಿಮ್ಮ ಮುಂದೆ ಈ ಥರ ಇದ್ದೀನಿ. ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ ಟ್ರೈಲರು ಸಾಂಗ್ಸು ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಯಾರಿಗೋಸ್ಕರ ಮಾಡಿದ್ವಿ, ಯಾವ ಥರ ಸ್ಟೋರಿ ಮಾಡಿದ್ವಿ ಅಂತ. ಈ ಜನ್ರೇಷನ್ ನಮ್ಮ ಯಂಗ್ಸ್ಟರ್ಸ್ಗೆ ಕನೆಕ್ಟ್ ಆಗೋ ಥರ, ಹಾಗೆ ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಲವ್ ಸ್ಟೋರಿ ಆಗಿರುತ್ತೆ, ಸಕ್ಸಸ್ ಫೇಲ್ಯೂರು ಆಗಿರುತ್ತೆ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋದನ್ನೇ ಕೋರಾಗಿಟ್ಕೊಂಡು ಮಾಡಿರುವಂಥದ್ದು. ಸ್ಕ್ರಿಪ್ಟ್ ಬರ್ಕೋಬೇಕಾದ್ರೆ ಒಂದು ಕ್ಲಿಯರ್ ಆಗಿತ್ತು ಮೈಂಡಲ್ಲಿ, ನಾನೇನು ಹೊಸದಾಗಿ ಏನು ಹೇಳಕ್ ಹೋಗ್ತಿಲ್ಲ, ನಮ್ಮೆಲ್ಲರಿಗೂ ಕನೆಕ್ಟ್ ಆಗೋ ಥರ ಒಂದು ಸ್ಟೋರಿ, ಲವ್ ಸ್ಟೋರಿ ಕೋರಾಗಿ ಅದನ್ನ ಇಟ್ಕೊಂಡು ಅದ್ರ ಸುತ್ತ ಎಷ್ಟಾಗುತ್ತೋ ಅಷ್ಟು ಥಿಯೇಟರ್ಗೆ ಬಂದವ್ರಿಗೆ ನನಗದೇ ಸ್ಟಾರ್ಟಿಂಗ್ ಎಂಡಿಂಗ್ವರೆಗೂ ನಗ್ತಾ ಇರಬೇಕು, ನಗ್ತಾ ಇರಬೇಕು. ಅವ್ರ ನಗುನೇ ನನಗೆ ಚಪ್ಪಾಳೆ, ಅವ್ರ ನಗುನೇ ನನಗೆ ಏನು ಹೇಳೋದು ಆಶೀರ್ವಾದ, ಬ್ಲೆಸ್ಸಿಂಗ್, ಅದೇ ನನಗೆ ಬೇಕಾಗಿದ್ದಿದ್ದು. ಅವ್ರು ನಕ್ಕಿದ್ರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ಅದು ಸ್ಕಿಟ್ ಮಾಡಬೇಕಾದ್ರೂ ಅದೇ, ಆಡಿಯನ್ಸ್ ನಕ್ಕಿದ್ರೆ ಇನ್ನೂ ಜೋರಾಗಿ ಪರ್ಫಾರ್ಮ್ ಮಾಡ್ತಿದ್ವಿ. ಸೊ ಎಂಟರ್ಟೈನ್ ಮಾಡಬೇಕು ಅಂತಲೇ ಮಾಡಿರೋ ಸಿನಿಮಾ ಇದು ಅಷ್ಟೇ.
ನಿಮ್ಮಲ್ಲಿ ಯಾರಾದ್ರು ಕೆಲಸ ಮಾಡಿದ್ರಾ ಡೈರೆಕ್ಷನ್?
ಇಲ್ಲ ಸರ್, ಒಂದು 5 ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ಗಳಲ್ಲಿ ಇಲ್ಲಿ ಶಾರ್ಟ್ ಫಿಲ್ಮ್ಸಲ್ಲೆಲ್ಲ ಮಾಡಿದ್ದೆ. ಆ್ಯಕ್ಟಿಂಗೋಸ್ಕರ ಪುಣೆಯಲ್ಲಿ MIT ATD university ಇದೆ, ಅಲ್ಲಿ ವರ್ಕ್ಶಾಪ್ ಮಾಡಿದ್ದೆ. ಮತ್ತು ಅತುಲ್ ಮುಂಗಿ ಅವ್ರದ್ದೊಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ. ಹಾಗೆ ಅನೂಪ್ ಅಗಸ್ತಿ ಅವರು ಅವ್ರದ್ದು ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಇದೆ. ನನಗೆ ಅಳೋದು ಬರ್ತಿರ್ಲಿಲ್ಲ, ಕಾಮಿಡಿ ಮಾಡಿಬಿಡ್ತಿದ್ದೆ. ನನಗೆ ಅಳೋದು ಹೇಳ್ಕೊಟ್ಟಿದ್ದು ಅನೂಪ್ ಅಗಸ್ತಿ ಅವರು. ಸೈಂಟಿಫಿಕಲಿ ಗ್ಲಿಸರಿನ್ ಇಲ್ಲದೆ ಸೈಂಟಿಫಿಕಲಿ ಹೇಗೆ ಅಳೋದು ಅಂತ ಅನೂಪ್ ಅವ್ರ ಹತ್ರ ಕಲಿತೆ
ಕತೆ ನಿಮ್ಮದೇ ಇದು?
ಸರ್.
ಕತೆ ನಿಮ್ಮದೇ?
ಹಾಂ, ಸ್ಟೋರಿ ನಂದೆ ಸರ್.
ಹೇಗೆ ಕತೆ ಹೇಗೆ?
ಸರ್ ಬೇಸಿಕ್ಲಿ ನಮ್ಮ ಸ್ಕೂಲ್ ಟೈಮ್, ಕಾಲೇಜ್ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆಗೆ ಏನಿತ್ತು, ಒಂದು ಫಸ್ಟ್ ಕೋರ್ ಐಡಿಯಾ ವಾಸ್ ಎಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋ, ಕನೆಕ್ಟ್ ಆಗೋ ಅಂತ ಒಂದು ಸ್ಟೋರಿ ಮಾಡೋಣ ಅಂದಾಗ ನಮ್ಮ ಸುತ್ತಮುತ್ತ ನಡೆದಿರೋ ಒಂದು ಲವ್ ಸ್ಟೋರೀಸ್ನ ತೊಗೊಂಡೆ ಇನ್ಸ್ಪೈರ್ ಆಗಿ ಬರೆದಿರೋದು. ಸೊ ಅಷ್ಟೇ ಸರ್. ಇನ್ಸ್ಪಿರೇಷನ್ ಅಂದರೆ ನಮ್ಮ ಲೈಫ್, ರಿಯಲ್ ಲೈಫ್ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸಸ್ಸೇ ಸಿನಿಮಾ.
ಒಂದರ ಆ್ಯಕ್ಟಿಂಗು ಒಂದು ಡೈರೆಕ್ಷನ್ ಎರಡು ಹೆಂಗೆ?
ಸರ್, ಆ್ಯಕ್ಟಿಂಗು ಡೈರೆಕ್ಷನು ಹೇಗೆ ಮ್ಯಾನೇಜ್ ಮಾಡಿದೆ, it's simple ಆಗಿ ಇದಕ್ಕೆ ಆನ್ಸರ್ ಕೊಡೋಕ್ಕಾಗಲ್ಲ ಸರ್. ಯಾಕಂದರೆ ಪ್ರೀ ಪ್ರೊಡಕ್ಷನ್ನು ಒಂದು ಥರ ಎಕ್ಸ್ಪೀರಿಯನ್ಸ್ ಕೊಡ್ತು, ಶೂಟ್ ಒಂಥರ ಎಕ್ಸ್ಪೀರಿಯನ್ಸ್ ಕೊಡ್ತು, ಪೋಸ್ಟ್ ಪ್ರೊಡಕ್ಷನ್ ಅಂತೂ ದೇವ್ರು ತೋರಿಸ್ತು. ಸೊ ಅದು ಮಾಡೋಕ್ಕಾಯ್ತು ಅಂದರೆ ಹಾನೆಸ್ಟ್ ಆನ್ಸರ್ ಹೇಳ್ತೀನಿ. ನನಗೆ ಮಂಜು ಸರ್ DOP ಇಲ್ಲಿದ್ದಾರೆ. ಸೊ ಫಸ್ಟ್ ಅವರೇ ನಿನ್ನ ಕೈಲಿ ಆಗತ್ತೆ, ನೀನು ಮಾಡು, ನಾನು ಹಿಂದೆ ಇರ್ತೀನಿ, ಸಪೋರ್ಟ್ ಆಗಿರ್ತೀನಿ ಅಂತ ಒಂದು ಧೈರ್ಯ ಕೊಟ್ಟಿದ್ದಕ್ಕೆ. ನೀವು ಫ್ರೇಮ್ಸ್ ಎಲ್ಲ ನೋಡಿದ್ರಿ ಸಾಂಗಲ್ಲಿ ಹೇಗೆ ಬಂದಿತ್ತು. ಸೊ ಬೇಸಿಕ್ಲಿ ಅವರು ನಮ್ದು ರಿಲೇಷನ್ಶಿಪ್ ಹೇಗಿತ್ತು ಅಂದರೆ ಗಂಡ ಹೆಂಡತಿ ರಿಲೇಷನ್ಶಿಪ್ ಥರ ಇತ್ತು. ಏನಕ್ಕಂದರೆ ಎಲ್ಲೂ ಬಿಡ್ತಿರ್ಲಿಲ್ಲ. ನಾನು ಎಡಿಟ್ಗೆ ಹೋದ್ರು ಜೊತೆಗಿರ್ತಿದ್ರು, ಶೂಟಲ್ಲೂ ಜೊತೆಗಿರ್ತಿದ್ವಿ ಬೆಳಗ್ಗೆಯಿಂದ ನೈಟು. ಸೊ ತುಂಬ ಸಪೋರ್ಟ್ ಸಿಕ್ತು. ಸೊ ನಮ್ಮ ಅಫೇರಿಂದಾನೇ ಈ ಸಿನಿಮಾ ಚೆನ್ನಾಗಿ ಬಂತು.
ನಿಮ್ಮ ಪೇರು ಅಲ್ಲಿ ಟ್ರೈನಪ್ ತಗೊಂಡು ಇಲ್ಲಿ ಕಿಸ್ಸಿಂಗ್ ಸೀನ್ ಎಲ್ಲ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅದನ್ನ ನಾವು ಪ್ರಾಕ್ಟಿಕಲ್ ಆಗಿ ಏನು ಮಾಡಿಲ್ಲ.
ಅದು ಸಿ ಓಕೆ, ಅದನ್ನು ಹೇಳ್ತೀನಿ. ಸ್ಟಾರ್ಟಿಂಗ್ ಶೂಟಲ್ಲಿ ಹೀರೋಯಿನ್ ಜೊತೆ ರೊಮ್ಯಾನ್ಸ್, I mean ಒಂದು ಸಾಂಗ್ ಅಲ್ಲಿ ಬೇರೆ ಥರ ಜಸ್ಟ್ ಹಿಂಗೆ ಟಚ್ ಮಾಡುವಾಗ ವಿನೋದ್ ಅವ್ರು ಇರ್ತಿದ್ರು, ಮಂಜುತರ್ ಅವರು ಲಿಟ್ರಲಿ ಹಿಂಗೆ ಟಚ್ ಮಾಡಿ ಮಲಗಿ ತೋರಿಸ್ತಿದ್ರು ನಮಗೆ. ನಮ್ಮೆಲ್ಲ ಕ್ಯಾಮರಾ ಮೇಲೆ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಲ್ಲ, ಸೊ ತೋರಿಸ್ತಿದ್ರು.
ರೆಡ್ಡಿ ಸರ್,
ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡ್ತಾರೆ?
ಇತ್ತೀಚೆಗೆ ಬರುವಂತ ಯಾವುದೇ ಹೊಸ ನಟರಾಗಿರ್ಬೋದು, ಕ್ಲಾಸು ಮಾಸು ಅನ್ನುವಂಥ ಒಂದು ಸಿನಿಮಾ ಕಡೆ ಫೋಕಸ್ ಮಾಡ್ತಾರೆ.
ಹಾಂ,
ಸೊ ನೀವು ರೊಮ್ಯಾನ್ಸ್ ಕಡೆ ಫೋಕಸ್ ಮಾಡಿರುವಂಥದ್ದು, ಎಲ್ಲೋ ಒಂದ್ ಕಡೆ ಕೆಲವೊಂದು ಸೀನ್ಗಳು ಜಾಸ್ತಿ ಆಯ್ತು ಅನ್ಸೋದಿಲ್ವಾ ರೊಮ್ಯಾನ್ಸ್ ಅದೆಲ್ಲ?
ನಂದು ಬರೀ ರೊಮ್ಯಾನ್ಸ್ ಇಲ್ಲ, ಕಾಮಿಡಿ, ರಾಮ್ ಕಾಮ್. ಅದು ರಾಮ್ ಕಾಮ್. ರೊಮ್ಯಾನ್ಸ್ ಜಾಸ್ತಿ ಆಗಿಲ್ವಾ ಅನ್ನೋ ಕ್ವಶನ್ಗೆ ನನ್ನ ಕೇಳಿದ್ರೆ ಸರ್, ನನ್ನ ಜಾಸ್ತಿನೇ ಅನಿಸ್ತು. ನನ್ನ ಲಿಮಿಟ್ಸ್ ದಾಟಿ ನಾನು ಮಾಡಿದ್ದೀನಿ. ಆ್ಯಸ್ ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೇನೆ ತುಂಬ ಜಾಸ್ತಿ ಅನಿಸ್ತು. ನನ್ನ ಕೈಲಿ ಆಗದೇ ಇರೋಷ್ಟು ನಾನು ಮಾಡಿದ್ದೀನಿ. ಬಟ್ ಅದೇ ನನಗೆ ಚಾಲೆಂಜು.
ಇಲ್ಲ, ಯಾಕಂದ್ರೆ ಕೆಲವೊಂದು ಸಿನಿಮಾ ನೋಡಕ್ ಬಂದ್ರೆ ಕೇವಲ
ಇಲ್ಲ, ಅವ್ರು ಹೇಳ್ತಾ ಇರೋದು ಆಡಿಯನ್ಸ್ಗೆ ಒಂದು ಸಾಂಗಲ್ಲೇ ಅಷ್ಟೊಂದು
ಹ್ಞೂ,
ಯಂಗ್ಸ್ಟರ್ಸ್ ಮಾತ್ರ ಬರೋದಿಲ್ಲ ಚಿತ್ರಮಂದಿರಕ್ಕೆ.
ಸೀನ್ ತೋರಿಸಿದ್ರಲ್ವಾ, ಆಡಿಯನ್ಸ್ಗೆ ಹೆಂಗ್ ಮುಜುಗರ ಆಗಲ್ವಾ ಅಂತ ಅವ್ರು ಕೇಳ್ತಾರೆ.
ಅದೇ ಫ್ಯಾಮಿಲಿ ಕುಟುಂಬ ಸಮೇತ ಬರ್ತಾರೆ, ಬರೀ ಕೇವಲ ಯಂಗ್ಸ್ಟರ್ಸ್ ಮಾತ್ರ ಬರೋದಿಲ್ಲ.
ಹೌದು ಹೌದು
ಯಾಕಂದ್ರೆ ಫ್ಯಾಮಿಲಿ ಸಮೇತ ನೋಡ್ತಾರೆ ಒಂದ್ ವೇಳೆ ಸಿನಿಮಾ ಬಂದಿದೆ ಅಂತ.
ಹೌದು ಹೌದು.
ಅವ್ರಿಗೆಲ್ಲ ಒಂದ್ ಕಡೆ ಮುಜುಗರ ಆಗೋದಿಲ್ಲ ಇಡೀ ಕುಟುಂಬದ ಜೊತೆ ಕುತ್ಕೊಂಡು ಸಿನಿಮಾ ನೋಡುವಾಗ.
ಇದೊಂದು ನೀವು ಕೇಳಿದ ನನಗೆ ಡೌಟ್ ಇತ್ತು ಸರ್, ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಒಂದು ಪ್ರೈವೇಟ್ ಥಿಯೇಟರ್ ಇದು ಮಾಡಿ ಒಂದಷ್ಟು ಆಡಿಯನ್ಸ್ನ ಕರೆದು ಕೂರಿಸಿ ಫಾರ್ಮ್ಸ್ ಎಲ್ಲ ಕೊಟ್ಟು ರಿಲೀಸ್ ಮಾಡೋಕ್ಕೆ ಮುಂಚೆ ಇದೊಂದು ಪ್ಲ್ಯಾನ್ ಮಾಡಿದೆ ಸರ್. ಸೊ ನನ್ಗೆ ಡೌಟ್ ಇತ್ತು, ನಾಳೆ ದಿನ ಎಲ್ಲಾದರೂ ಸಿ ನನ್ನ ಇಂಟೆನ್ಷನ್ ಏನು, ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆಗಿ ತೋರಿಸ್ಬಿಟ್ಟು ಇದನ್ನ ಹಿಡ್ಕೊಂಡು ಜನರು ಕರೆಯೋದಾದ್ರೆ ನಾನು ಬೇರೆ ಥರ ಮಸಾಲ ಸಿನಿಮಾನೇ ಮಾಡ್ತಿದ್ದೆ. ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆದರೆ ಇನ್ನೂ ರೊಚ್ಚಿಗೆದ್ದು ಮಾಡೋರು ಇದ್ದಾರೆ, ಬಟ್ ಇದು ಮಾರ್ಕೆಟಿಂಗ್ ಎಲಿಮೆಂಟ್ ಅಲ್ಲ. ಪೂರ್ತಿ ಸಾಂಗ್ನ ಫಿಲಿಮ್ ಜೊತೆಲಿ ನೋಡ್ಬೇಕಾದ್ರೆ, ಇಲ್ಲ ಬಿಡಿ, ಬರೀ ಸಾಂಗ್ ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಲ್ಲ, ನನ್ನ ಕೇಳಿದ್ರೆ ಡಿಕೋಡ್ ಮಾಡಿದ್ರೆ ಸಾಂಗ್ನ ಕ್ಲಿಪ್ ಬೈ ಕ್ಲಿಪ್ ಹೋಗೋಣ. ಬೀಚು ಮೌಂಟೇನ್, ಒಬ್ರು ಇವಾಗ common question, are you beach person or mountain person? ಒಂದು ಡೇಟ್ಗೆ ಹೋದ್ರೆ ಕೇಳೋ questions. So beach person, mountain person. ಒಂದು ಊಟ ಕೆಲ್ಸದ ಮೇಲೆ ಫೋಕಸ್ ಮಾಡ್ತಾ ಊಟ ಮಾಡದೆ ಇದ್ದವ್ರನ್ನ ಕರೆದು ಪ್ರೀತಿಯಿಂದ ತಿನ್ಸೋ ಸೀನ್ಸ್ ಇದೆಲ್ಲ ಇದೆ. ಬರೀ it's perspective sir, ಹಿಂಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇದನ್ನೇ ನಾನು ಎಕ್ಸ್ಪೆರಿಮೆಂಟ್, I mean ನನ್ನ ಡೌಟ್ ಇತ್ತು, ಆಡಿಯನ್ಸ್ನ ಕರೆದೆ, ಕೂರಿಸ್ದೆ, ತೋರಿಸ್ದೆ, ಮಾಡಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು, ನಮ್ಮಲ್ಲೇ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು. ಬಟ್ ಮಿಕ್ಸ್ಡ್ ರಿವ್ಯೂಸ್ ಬರ್ತಿದೆ. I am happy. ಅಂದರೆ ಎರಡು ಎಕ್ಸ್ಟ್ರೀಮ್ ಇದೆ. ತುಂಬ ಯಾರು ಮಾಡ್ದಿರಕ್ಕಾಗಿರೋದು ಎಲ್ಲ ಚೆನ್ನಾಗಿ ತೋರಿಸಿದ್ದೀರಾ, ಒಂದು ರಿಯಾಲಿಟಿ ಹೇಗಿದೆ ಅನ್ನೋದೊಂದು ತೋರಿಸಿದ್ದೀರಾ. ಇನ್ನೊಬ್ರು ತುಂಬ ಜಾಸ್ತಿ ಆಯಿತು ಹೇಗೆ ಅನ್ನೋರು. ಎಂಟೈರ್ ಸಿನಿಮಾ ಕುತ್ಕೊಂಡು ನೋಡಿದಾಗ ನಮ್ಗೆ ಇದೇನೊಂದು 5% ಅಷ್ಟೇ ಸೆನ್ಸರ್ ಆಗ್ತಿದೆ ಸರ್.
ಸೆನ್ಸರ್ ಆಗಿದೆ, ಅವ್ರು ಕಟ್ ಮಾಡ್ತಾರೆ.
ಇಲ್ಲ, ಏ ಕೊಟ್ಬಿಡ್ಲಿ ತೊಗೊಂಬಿಡೋಣ.
ಓಕೆ.
ಆಡಿದೆ
5 ಹಾಡಿದೆ, 2 ಬಿಟ್ ಸಾಂಗ್ಸು, ಇದೊಂದು ಸಾಂಗ್ಸು. ಸೊ ನವೀನ್ ಬೇರೆ ಸಾಂಗು ನೋಡಿದ್ರಲ್ಲ, ಸ್ಕೂಲ್ ಸಾಂಗು, ಅದೆಷ್ಟು ಇನ್ನೋಸೆಂಟ್ ಲವ್ ಇದೆ, 7 ಜನ್ಮಗಳ ಜೊತೆಯಾಗು, ಆ ಥರನೂ ಮಾಡಿದೀವಿ. ಬೇಸಿಕಲಿ ಪಾರ್ಟ್ ಆಫ್ ಲೈಫ್ ಏನಿದೆ ಎಲ್ಲ ತೋರ್ಸಕ್ಕೆ ಟ್ರೈ ಮಾಡಿದ್ದೀವಿ.
ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿ, ಮ್ಯೂಸಿಕ್ ಎಲ್ಲ ಏನೋ ಮಾಡಿದ್ರು.
ಮ್ಯೂಸಿಕ್ ನೀವು ಕೇಳಿದ್ರಿ, ನಿಮಗೆ ಇಷ್ಟ ಆಯಿತು ಎಲ್ಲರಿಗೂ. ಸೊ ವಿಶಾಲ್ ಆಲಾಪ್ ಅವರು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಅದನ್ನ ಮಾಡಿದ್ರು. ಮತ್ತೆ ಇನ್ನೊಂದು ಸಾಂಗ್ ಮಾಡಿದ್ದಾರೆ. ಮತ್ತೆ ಶ್ರೀನಿವಾಸ್ ಭಾರ್ಗವ್ ಅವರು ಬಂದಿಲ್ಲ, ಅವರು ಮುಂಬೈಲಿದ್ದಾರೆ. ಸಾಂಗ್, ವಿಡಿಯೋ ಸಾಂಗ್ ಏನು ನೋಡಿದ್ರಲ್ಲ, ಅದು ಶ್ರೀನಿವಾಸ್ ಭಾರ್ಗವ್ ಅವರು ಮಾಡಿದ್ದು.
ಇನ್ನು ಮಿಕ್ಸಿಂಗ್ ಆಗಿಲ್ಲ ಬಾಕಿ ಇದೆ, ಮಾಸ್ಟರಿಂಗ್ ಆಗಿಲ್ವಾ ಸಾಂಗು?
5.1 ಇದಾಗಿಲ್ಲ ಅಷ್ಟೇ. ಇದು
ಯಾಕೆಂದರೆ ಅದು ಹಿಂದಿನ ಸಾಂಗು ಬರೀ ಮ್ಯೂಸಿಕ್ ಕೇಳ್ತಾ ಇದೆ, ಸಾಂಗ್ ಏನು ಕೇಳ್ತಾ ಇಲ್ಲ.
ಸ್ಟೀರಿಯೋ ಪ್ಲೇ ಮಾಡಿದ್ದು. ಅದು 13 GB file ಇತ್ತು, ಅದು ಪ್ಲೇ ಇದಾಗಿಲ್ಲ, ಅದರಿಂದ ಡೌನ್ಲೋಡ್ ಮಾಡಿ ಹಾಕಿದ್ದು.
ಎಲ್ಲೆಲ್ಲಿ ಶೂಟ್ ಮಾಡ್ರಿ, ಹೆಂಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದರಲ್ಲಿ?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಂದರೆ ಸರ್, ಬೈಂದೂರಲ್ಲಿ ಶೂಟ್ ಮಾಡಿದ್ವಿ. ಪೊಲೀಸ್ ಪರ್ಮಿಷನ್ಸ್ ಅದು ಇದು ಎಲ್ಲ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸರ್. ಆದಷ್ಟು ಒಳ್ಳೆ ಒಳ್ಳೆ ಲೊಕೇಶನ್ಸಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ ಅಷ್ಟು. ಮೇಜರ್ಲಿ ಇಲ್ಲೇ ಬೈಂದೂರು, ಬೆಂಗಳೂರು ಕವರ್ ಮಾಡಿರೋದು
ಈ ಲವ್ ಸಬ್ಜೆಕ್ಟ್ ಲವ್ ಸಬ್ಜೆಕ್ಟ್ ಈ ಎಷ್ಟೋ ಸಿನಿಮಾಗಳು ಲವ್ ಬಗ್ಗೆ ಬರ್ತವೆ, ಇದರಲ್ಲಿ ಏನು ಡಿಫ್ರೆನ್ಸ್, ಏನು ಡಿಫ್ರೆನ್ಸ್
ಸರ್. ಹಾಂ, rom com, romance love story. ಹಾಂ, ಬೇರೆ ಸಿನಿಮಾಗಳಿಗೂ ನಮಗೂ ಏನು ಡಿಫ್ರೆನ್ಸು? ಆಲ್ರೆಡಿ ತುಂಬ ಲವ್ ಸ್ಟೋರೀಸ್ ಬಂದಿದೆ, ಅದಕ್ಕೂ ನಮಗೂ ಏನು ಡಿಫ್ರೆನ್ಸ್ ಅಂದರೆ ಏನು ಡಿಫ್ರೆನ್ಸ್ ಇಲ್ಲ ಸರ್. ನಂದೇನು ಡಿಫ್ರೆನ್ಸ್ ಅಂದರೆ ಸಿಂಪಲ್, ಆದಷ್ಟು ಲವ್ನ ನಮ್ಮ ಎಷ್ಟು ರಿಲೇಟಬಲ್ ಆಗಿ ತೋರ್ಸೋಕ್ಕಾಗುತ್ತೋ. ಅಂದರೆ ನೀವು ಸಿನಿಮಾ ಆಡಿಯನ್ಸ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಇದಾಗಿತ್ತಲ್ಲ, ಅವ್ರನ್ನ ಅಲ್ಲಿ ನೋಡ್ಕೋಬೇಕು ಅನ್ನೋ ಇಂಟೆನ್ಷನಲ್ಲೇ ಆದಷ್ಟು ಎಷ್ಟು ರಿಲೇಟಬಲ್ ಆಗಿ ಇಟ್ಕೋಬೋದು ಅಷ್ಟು ರಿಲೇಟಬಲ್ ಆಗಿ ಇಟ್ಕೊಂಡಿದ್ದೀನಿ. ಡಿಫ್ರೆಂಟ್ ಆಗಿ ಏನು ಊಹೆ, ದೊಡ್ಡ ದೊಡ್ಡ set, different type of story ಆ ಥರ ಮಾಡೋಕೆ ಹೋಗಿಲ್ಲ. ನನ್ನ ಸಿನಿಮಾ ನಿಮ್ಮ ಸಿನಿಮಾ ಅನ್ನೋ ಥರ ಮಾಡಿದ್ವಿ ಸರ್.
ಸರ್, ಸ್ಕೂಲ್ ಕಾಲೇಜ್ ಎಷ್ಟು ಪರ್ಸೆಂಟ್?
ಫಸ್ಟ್ ಹಾಫಲ್ಲಿ ಹಾಫ್, ಫಸ್ಟ್ ಹಾಫಲ್ಲಿ half. Basically 3 stages of life ಅಲ್ಲಿ ನಮಗೆ 3 ಡಿಫ್ರೆಂಟ್ ಲವ್ ಸ್ಟೋರೀಸ್ ಇರುತ್ತೆ. ಫಸ್ಟ್ ಲವ್ ಬೇರೆ ಥರ ಇರುತ್ತೆ, ಸೆಕೆಂಡ್ ಲವ್ ಬೇರೆ ಥರ ಇರುತ್ತೆ. As we mature in age ನಮ್ಗೆ ಒಂದೊಂದು ಸ್ಟೇಜಲ್ಲಿ ಬರೋ ಲವ್ ಒಂದೊಂದು ಥರ ಇರುತ್ತೆ. ಫಸ್ಟ್ ಲವ್ ಅಲ್ಲಿ ಬಟರ್ಫ್ಲೈ ಫೀಲಿಂಗ್ಸು, ಸೆಕೆಂಡ್ ಇದರಲ್ಲಿ ಕ್ಯಾರೆಕ್ಟರ್ ಒಬ್ಬರು ಪರ್ಸನಾಲಿಟೀಸ್ ಇಶ್ಯೂಸ್ ಬರೋ ಒಂದೊಂದು ಥರ ಪ್ರೀತಿ. ಅದನ್ನ ನಾನು ಕಂಪ್ಲೀಟಾಗಿ ಹೇಳೋಕೋದ್ರೆ ಸ್ಟೋರಿ ಬಿಟ್ಟಂಗೆ ಆಗುತ್ತೆ. ಆ stages of life, stages of love ಅನ್ನೋದೇ ನನ್ನ ಕೋರ್ ಕಾನ್ಸೆಪ್ಟ್.
ಆರ್ಟಿಸ್ಟ್?
ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಸಿ ಕೈ ಚಂದ್ರ ಸರ್, ನೀವು ಟ್ರೈಲರಲ್ಲಿ ನೋಡಿದ್ರಿ, ಸಿ ಕೈ ಚಂದ್ರ ಸರ್ ಇದ್ದಾರೆ. ತುಂಬಾ ಒಳ್ಳೆ ರಾಜಿ ಮ್ಯಾಮ್ ಇದ್ದಾರೆ. ಸಿ ಕೈ ಚಂದ್ರ ಸರ್ದು ರಾಜಿ ಮ್ಯಾಮ್ದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ, ಸರ್ಪ್ರೈಸ್ ಇದೆ ಆ್ಯಕ್ಚುಲಿ ನೋಡಿ. ಹಾಗೆ ಲಪಂಗರಾಜ್ ಅವರು ಉತ್ತರ ಕರ್ನಾಟಕ ಅಲ್ಲಿ ಇವ್ರಿಗೆಲ್ಲ ಗೊತ್ತಿದೆ, ಅವರು ಒಳ್ಳೆ ಕಾಮಿಡಿ ಸೀನ್ಸ್ ಬಂದಿದೆ ಅವ್ರ ಜೊತೆ ಸೆಕೆಂಡ್ ಹಾಫಲ್ಲಿ. ಹಾಗೆ ಐಶ್ವರ್ಯ ಅವರು ಇದ್ದಾರೆ, ಅನುಷಾ ಅವರು ಇದ್ದಾರೆ, ಅನೂಪ್ ಅಗಸ್ತ್ಯ ಅವರು ಇದ್ದಾರೆ, ಸುಬಿನ್ ಅಂತ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ರಾಮ್ ಪ್ರದೀಪ್ ಅವರೆಲ್ಲ ಮಾಡಿದ್ರು.
ಸೊ ರವಿ ಸಾಲಿಯನ್ ಸರ್ ಇದ್ದಾರೆ, ಅವ್ರದ್ದು ನಮ್ಮದು ಹೇಗೆ ಹೇಳಿ non linear structure story. So Ravi sir ಇದ್ದಾರೆ, ಹಾಗೆ ಗುಣ ಅವರು ಇಲ್ಲ, ಹಾಂ ಸ್ವಾಮಿಯವರು ಅವರು ಇದ್ದಾರೆ, ಗುಣ ಅವರು.
ಈ ಸಿನಿಮಾಗೆ ಮುಂಚೆ ಏನು ಮಾಡ್ತಿದ್ರಿ? ಸಿನಿಮಾ ಬಿಟ್ಟು ಅದಕ್ಕಿಂತ ಬೇರೆ ಏನು ವರ್ಕ್ ಮಾಡ್ತಿದ್ರಿ?
ಪರ್ಸ್ನಲಿ ನಾನು 5 ವರ್ಷ BCom correspondence ಮಾಡ್ತಿರ್ಬೇಕಾದ್ರೆ 5 ವರ್ಷ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಇದು ಮಾಡ್ತಿದ್ದೆ. ಅದು ಬಿಟ್ಟರೆ ನಾನು MBA ಮಾಡಿದ್ದೀನಿ Reva University, marketing and HR. MBA ಮುಗ್ದಿದ ತಕ್ಷಣ 9ನೇ ತಾರೀಕು ಕಾನ್ವೊಕೇಶನ್ನು, 16ನೇ ತಾರೀಕು ನಂದು ಮುಂಬೈಲಿ ಒಂದು ಜಾಬ್ 12 ಲ್ಯಾಕ್ ಪ್ಯಾಕೇಜ್ದು, 13ನೇ ತಾರೀಕು ಸಿನಿಮಾ ಓಕೆ ಆಯಿತು. ಸೊ ಡೆಸ್ಟಿನಿ ಹೀಗಿತ್ತು.
ಪ್ರಾಪರ್ ಬೆಂಗಳೂರು?
ಜಾಬ್ ಜಾಯ್ನ್ ಆಗದೆ ಇದು ಫಿಲ್ಮ್.
ಫುಲ್ ಟೈಮ್ ಸಿನಿಮಾಕ್ಕೆ ಮೀಸಲಿಟ್ಟಿದ್ದೀರಾ?
ಸರ್, ಚಿಕ್ಕ ವಯಸ್ಸಿಂದನೂ ಈ ಹುಚ್ಚಿದೆ, ಅದು ಹೇಗೆ ಆಚೆ ತೆಗೆಯೋದು ಅಂತ ಒಂದು ಇದಿತ್ತು. ಬಟ್ ಟಾರ್ಗೆಟ್ ಇದ್ದಿದ್ದಿದೆ, ಸಿನಿಮಾಲ್ಲೇ ಸಾಯ್ಬೇಕಾದ್ರೆ ಒಂದು ಆ್ಯಕ್ಟ್ರಾಗೆ ಸಾಯೋಣ, ಸಿನಿಮಾ ಮಾಡ್ತೇನೆ ಸಾಯೋಣ ಅಂದು ಒಂದು ಚಿಕ್ಕ ಕನಸು ಸರ್. ಅದಕ್ಕೆ ದೇವರು ಬ್ಲೆಸ್ ಮಾಡಿದ್ರೆ ಸಾಕು, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಸಾಕು, ಕ್ಯಾಮ್ರಾ ಮುಂದೆ ಸತ್ತೋಗ್ಬೇಕು
ಪ್ರಾಪರ್ ಬೆಂಗಳೂರಾ?
ಸರ್.
ಪ್ರಾಪರ್ ಬೆಂಗಳೂರಾ?
ಸರ್, ಹುಟ್ಟಿದ್ದು ತಿರುಪತಿ, ಬೆಳೆದಿದ್ದು ಬೆಂಗಳೂರೇ ಸರ್.
ನೆಕ್ಸ್ಟ್.
ಹಾಂ, ಯಾರಿಗಾದ್ರೂ ಏನಾದ್ರು ಪ್ರಶ್ನೆಗಳಿದೆಯಾ ಸಿನಿಮಾ ಬಗ್ಗೆ? ಏನಾದರೂ ಇದ್ರೆ ಕೇಳಿ, ನೀವು ಕೇಳಬೇಕು, ನಾವು ಹೇಳಬೇಕು.
ಈಗೆಲ್ಲ ಸಿನಿಮಾ ಬಗ್ಗೆನೇ ಕೇಳಿ.
ಸರ್, ನವೆಂಬರ್ 14 ಸುಮಾರು ಸಿನಿಮಾಗಳು ಬರ್ತಿದೆ. ಸೊ ನಿಮ್ಮ ಸಿನಿಮಾ ಎಷ್ಟು ಥಿಯೇಟರ್ ರಿಲೀಸ್ ಆಗ್ತಾ ಇದೆ? ಸೊ ಪ್ರಮೋಷನ್ ಆ ಥರದ್ದೆಲ್ಲ ಯಾವ ರೀತಿ ಪ್ಲಾನ್ ಮಾಡಿದ್ದೀರಾ ಅಂತ? ಅಂದ್ರೆ ಓನ್ಲಿ ಬೆಂಗಳೂರು ಫೋಕಸ್ ಮಾಡ್ತೀರಾ ಅಥವಾ ಡಿಸ್ಟಿಕ್ ಓಡಾಡ್ತೀರಾ?
ಪ್ರಶಾಂತ್ ಬಾಗೂರ್ ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರು, I mean ಅವ್ರ ಸಪೋರ್ಟಿಂದಾನೇ ಮಾಡ್ತಾ ಇರೋದು. ಸೊ ಎಂಟೈರ್ ಕರ್ನಾಟಕ, ಲಪಂಗರಾಜ್ ಅವರು ಉತ್ತರ ಕರ್ನಾಟಕ ಇರೋದ್ರಿಂದ ಆ ಕಡೆ ಜಾಸ್ತಿ ಫೋಕಸ್ ಇದೆ. ಹಾಗೆ ಬೆಂಗಳೂರಲ್ಲಿ ನಮ್ಮ ಕೋರ್ ಯೂತ್ಗೆ ಇದು ಮಾಡಿರೋದ್ರಿಂದ Bengaluru side, Mysuru, entire Karnataka plan ಮಾಡಿದ್ದೀವಿ ಸರ್. ಜಾಸ್ತಿ ಫೋಕಸ್ ಉತ್ತರ ಕರ್ನಾಟಕ ಮತ್ತು ನಮ್ಮ ಬೆಂಗಳೂರು ರೀಜನಲ್ಲಿ ಪ್ಲಾನ್ ಮಾಡಿದ್ದೀವಿ.
ಇನ್ನೊಂದು 10 ಡೇಸ್ ಇದೆ, ಇನ್ನೂ ಸೆನ್ಸರ್ ಆಗಿಲ್ಲ, ಡೇಟ್.
ಇಲ್ಲ ಇಲ್ಲ, ಆಗಿದೆ. I mean process screening date ಕೊಟ್ಟಿದ್ದಾರೆ, ಸ್ಕ್ರೀನಿಂಗ್ ಆಗೋಗುತ್ತೆ ಅಷ್ಟೇ. ಹಾಂ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಮಿತ್ರರಿಗೆಲ್ಲರಿಗೂ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ರು. ಸೊ ಕತೆ ಕೇಳದೆ ಹೆಂಗೆ ಪ್ರೊಡ್ಯೂಸ್ ಮಾಡಿದ್ದೀರಾ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಸೊ ಕೆಲವೊಂದನ್ನು ನಾವು ನಂಬ್ತೀವಿ. ಸೊ ಆ ನಂಬಿಕೆ ಅವ್ರ ಮೇಲೆ ಇರೋ ಇಂಟ್ರೆಸ್ಟ್ ಅವ್ರಿಗೆ ಎಷ್ಟು ಎಫೆಕ್ಟ್ ಇಡ್ತಾ ಇದ್ದಾರೆ. 12 ಲಕ್ಷ ಪ್ಯಾಕೇಜ್ ಬಂದ್ರು ಬೇಡ ಅಂತ ಮೂವಿಗೆ ಮಾಡಬೇಕಂತ ಬಂದಿದ್ದ.